ನಮ್ಮ ಹಕ್ಕನ್ನು ಚಲಾಯಿಸಬೇಕು.
ಹ್ಞೂ
ಅದೇನು ಚಲಾಯಿಸದೆ ಕಾನೂನು ಬಾಹಿರ ಚಟುವಟಿಕೆಗಳ ಜೊತೆ ನೀವು ಶಾಮೀಲಾಗಿ ನಾನು ನಿವೇಶನ ಪಡ್ಕೊಂಬಿಟ್ಟಿದ್ದೀನಿ ಅಂತಂದರೆ ನೀವು ಕೂಡ ಅಪರಾಧಿ ತಾನೆ. ಈ ಒಂದು ಹೋರಾಟದಲ್ಲಿ ನನಗೆ ಇನ್ನೂ ಸ್ವಲ್ಪ ಜಾಸ್ತಿ ಕಿಚ್ಚು ಬರೋದಕ್ಕೆ, ಅಂದರೆ ಹೋರಾಟ ಮಾಡಲೇಬೇಕು ಅನ್ನೋ ಇದು ಬಂದಿದ್ದು ಯಾಕೆ ಅಂತ ಹೇಳಿದ್ರೆ, ಆ ಮೂಲ ಮಾಲೀಕರ ವಾರಸುದಾರ ಏನಿದ್ದಾರೆ ಅವ್ರ ಮನೆ ನೋಡಿದಾಗ ನಂಗೆ ಭಾಳ ಕಣ್ಣಲ್ಲಿ ನೀರು ಬಂತು.
ಹ್ಞೂ
ಅವರು 2009ನೇ ಇಸ್ವಿಲಿ ಆದೇಶ ಆಗಿದೆ ಅಂದರೆ 60-40 ಅನುಪಾತದಲ್ಲಿ ನಿವೇಶನ ಹಂಚಿಕೆ ಮಾಡಬೇಕು ಅಂದ್ರೆ 60 ಭಾಗ ಮೂಡಾದವರಿಗೆ, 40 ಭಾಗ ರೈತರಿಗಂತಲೇ ಇತ್ತು ಸರ್.
ಹ್ಞೂ
ಆ ಜನಸಾಮಾನ್ಯರಿಗೆ ಒಂದು ಕಿರುಕುಳ ಕೊಡುವಂಥ ಅಸ್ತ್ರ ಆಗಿದೆ. ಸೊ ಆ ಅಸ್ತ್ರ ಇಟ್ಕೊಂಡು ನಮ್ಮನ್ನು ಬೆದರಿಸ್ತಾರೆ. ಅದೇ ಅಸ್ತ್ರನ ಅವ್ರು ದುರ್ಬಳಕೆ ಮಾಡಿಕೊಂಡು ಅವ್ರು ಅಕ್ರಮ ಲಾಭ ಮಾಡ್ತಾರೆ. ಸೊ ಇದನ್ನು ಈ ದೇಶದ ನಿಜವಾದ ಪ್ರಭುವಾದ ಪ್ರಜೆಗಳು ಪ್ರಶ್ನೆ ಮಾಡ್ತಿಲ್ಲ. ಹಾಗಿದ್ರೆ ಮಾಡ್ತಾರೆ. ಮತ್ತು ನೀವು ಇಲ್ಲಿ ಅಲ್ಲಿ ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಜಿಲ್ಲಾಧಿಕಾರಿ ಏನು ಆದೇಶ ಮಾಡಿದ್ದಾರೆ, 15/7/2005ನೇ ಇಸ್ವಿಲಿ ಜಿಲ್ಲಾಧಿಕಾರಿ ಆದೇಶ ಮಾಡಿದ್ದಾರೆ, ಅನ್ಯಕ್ರಾಂತ ಆದೇಶ 15/7/2005ರಲ್ಲಿ ಅನ್ಯಕ್ರಾಂತ ಆದೇಶ ಮಾಡಿದರೆ, ಆ ಆದೇಶದ ಮೊದಲನೇ ಪುಟದಲ್ಲಿ ಕೊನೆಯಲ್ಲಿ ಬರೀತಾರೆ, ಈ ಮಲ್ಲಿಕಾರ್ಜುನ ಅರ್ಜಿದಾರರೇನಿದ್ದಾರೆ ಅವರು ಈ ಸರ್ಕಾರ ವಿಧಿಸುವ ಷರತ್ತುಗಳು ಬದ್ಧರಾಗಿರೋದಾಗಿ ಮತ್ತು ಏನು ಉದ್ದೇಶಕ್ಕೆ ಅನ್ಯಕ್ರಾಂತ ಅದಕ್ಕೆ ಬಳಸೋದಾಗಿ ಕರಾರು ಪತ್ರ ಹಾಜರುಪಡಿಸಿರುತ್ತಾರೆ.
17/7. ಹಾಂ,
ಆದ್ದರಿಂದ ಈ ಆದೇಶ ಮಾಡಿ ಸ್ಪಷ್ಟ ಬರೀತಾರೆ.
ಹ್ಞೂ
ಆದರೆ ವಾಸ್ತವಾಂಶ ಏನಂದರೆ ಅವರು ಆ ಕರಾರು ಪತ್ರ ಕೊಟ್ಟೇ ಇರಲ್ಲ, ಇಲ್ಲ.
ಕರಾರು ಪತ್ರ ದಾಖಲೆ ಇಲ್ಲ ಅಲ್ಲಿ. ಹ್ಞೂ
ಅವರು ಆ ಕರಾರು ಪತ್ರದ ಛಾಪಕದ ಖರೀದಿ ಮಾಡೋದು ಈ ಆದೇಶದ 7 ದಿನಗಳ ನಂತರ, ಅಂದರೆ 22/7/2005ರಲ್ಲಿ ಛಾಪಕದ ಖರೀದಿ ಮಾಡ್ತಾರೆ.
ಹ್ಞೂ ಹಾಂ
ಮತ್ತು 25/7/2005ರಲ್ಲಿ ನಾನು ಈ ಕರಾರು ಪತ್ರನ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ.
ಹಾಂ
ಮತ್ತು ಎಲ್ಲದಕ್ಕಿಂತ ಮುಖ್ಯ, ಕರಾರು ಪತ್ರದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಸಹಿಯೇ ಇಲ್ಲ, ಸಾಕ್ಷಿದಾರ ಸಹಿ ಇಲ್ಲ,
ಓ, ಅಂದರೆ ಅದರ ನಂತರದ ಸೃಷ್ಟಿ ಅದು.
ಅವೆಲ್ಲ ನಂತರ ಸೃಷ್ಟಿ ಮಾಡೋದು.
ಹ್ಞೂ
ಸೊ ಅವರು ಕರಾರು ಪತ್ರ ಕೊಡದಿದ್ರು ಕೂಡ ಒಬ್ಬ ಜಿಲ್ಲಾಧಿಕಾರಿ ಕರಾರು ಪತ್ರ ಕೊಟ್ಟಿದ್ರಂತ ಆದೇಶ ಮಾಡ್ತಂತಂದರೆ ಈ ಪ್ರಭಾವ ಇರುತ್ತೆ ಅಂತ ನಾವು ಯೋಚನೆ ಮಾಡಬೇಕಾಗುತ್ತೆ.
ಎಷ್ಟರ ಮಟ್ಟಿಗೆ ಪ್ರಭಾವ ಇರಬೇಕು? ಮೊನ್ನೆ ಕೋರ್ಟಲ್ಲಿ ಅದೇ ಚರ್ಚೆ ಆಯಿತು.
ಹಾಂ
ಅವರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಆಗಿದ್ದರು, ಆದರೆ ಅವ್ರ ನೇರವಾದ ಇನ್ವಾಲ್ವ್ಮೆಂಟ್ ಇದೆಯಾ ಅಂತ ಆವಾಗ ನಿಮ್ಮ ರಾಘವನ್ ಅದಕ್ಕೆ ಭಾಳ ಸ್ಪಷ್ಟವಾಗಿ ಹೇಳಿದರು.
ಸರ್, ಅದನ್ನೇ ಇದೆಲ್ಲ ನಾವು ಸೂಕ್ಷ್ಮವಾಗಿ ಕಾನೂನು ಹೇಳಿದೆ
ಅವರ ಅಧಿಕಾರವನ್ನು ಪರೋಕ್ಷವಾಗಿ ಬಳಸಲಾಗಿದೆ.
ಸರ್. ಈ ಭಾರತೀಯ ಸಾಕ್ಷ್ಯ ನಿಯಮ ಕಲಂ 14 ಏನು ಹೇಳುತ್ತಂದರೆ, ವ್ಯಕ್ತಿಯ ಸಹಜ ಮಾತು ವರ್ತನೆ ಕೂಡ ಸಾಕ್ಷಿ ಪರಿಗಣಿಸಬೇಕು ಅಂತ ಹೇಳುತ್ತೆ.
ಹಾಂ,
ಯಾವುದೇ ಒಬ್ಬ ಸಾಮಾನ್ಯ ವ್ಯಕ್ತಿ ಹತ್ರ ಅರ್ಜಿ ಕೊಟ್ಟಿದ್ರೆ ಯಾವ ಅಧಿಕಾರಿ ಸಹಜವಾಗಿ ಆ ರೀತಿ ಆದೇಶ ಮಾಡಲ್ಲ.
ಹೌದು.
ಆದರೆ ಇಲ್ಲಿ ಆದೇಶ ಮಾಡಿರಂದರೆ ಅಲ್ಲಿ ಪ್ರಭಾವ ಬೀರೋದು ಸ್ಪಷ್ಟ ಅಲ್ಲಿ. ಸೊ ಅದು ಆಗುತ್ತೆ. ಅದಾದ ನಂತರ 2010ನೇ ಇಸ್ವಿಲಿ, 2010ನೇ ಇಸ್ವಿವರೆಗೂ ಏನೂ ನಡೆಯಲ್ಲ. 2010ನೇ ಇಸ್ವಿಲಿ ಅವ್ರ ಹೆಂಡ್ತಿ ಸಿದ್ದರಾಮಯ್ಯ ಹೆಂಡತಿ ಪಾರ್ವತಿ ಅವರಿಗೆ ಮಲ್ಲಿಕಾರ್ಜುನ ಸ್ವಾಮಿ ದಾನಪತ್ರ ಬರೀತಾರೆ.
ಹ್ಞೂ
ಆ ದಾನಪತ್ರಗಳು ಕೃಷಿ ಭೂಮಿ ಅಂತಲೇ ಬರೀತಾರೆ.
ಹ್ಞೂ 2010ರಲ್ಲಿ.
ಸ್ವತಃ ಹತ್ರಲ್ಲೂ ಕೂಡ ಸ್ವತಃ ಮೂಡ ವಿಚಾರ ಬಿಟ್ಪಾಣ, ಈಗ ಸ್ವತಃ ಮಲ್ಲಿಕಾರ್ಜುನ ಸ್ವಾಮಿ ಅನ್ಯಕ್ರಾಂತ ಆದೇಶ ಪಡೆದ ಮೇಲೆ ಅದು ಕೃಷಿ ಭೂಮಿ ಆಗುತ್ತೆ. ಮತ್ತು ಇಲ್ಲೊಂದು ಏನಂದರೆ ಅನ್ಯಕ್ರಾಂತ ಆದೇಶ ಆದಮೇಲೆ ಕೃಷಿ ಭೂಮಿ ಮೇಲೆ ನಿವೇಶನ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಅದರ ಖಾತೆಯನ್ನು ಸ್ಥಳೀಯ ಸಂಸ್ಥೆಯಲ್ಲಿ ಮಾಡಬೇಕು.
ತಹಸೀಲ್ದಾರ್ ಕಚೇರಿಯಲ್ಲಿ RTCಲಿ ಮೂಲಕ ಖಾತೆ ಮಾಡ್ಸೋಕ್ಕೆ ಬರಲ್ಲ. ಆದರೆ ಅವ್ರ ಖಾತೆ ಎಲ್ಲೂ ಮಾಡಿಸಲ್ಲ, ಅದಕ್ಕೆ ಕಂದಾಯ ನಿವೇಶನ ಲೆಕ್ಕದಲ್ಲಿ ಕಂದಾಯ ಕಟ್ಟಲ್ಲ. ಕೃಷಿ ಭೂಮಿ ಅಂತಲೇ RTCಲಿ ಅವ್ರ ಹೆಸರು ಇರುತ್ತೆ ಬಿಟ್ಟರೆ ಆ ನಿವೇಶನ ಅಂತ ಎಲ್ಲೂ ಖಾತೆನೇ ಮಾಡಿಸಲ್ಲ.
ಹ್ಞೂ
ಸೊ ಆ ವಿಚಾರನ ಮುಚ್ಚಿಟ್ಟು 2010ನೇ ಇಸ್ವಿಯಲ್ಲಿ ಕೃಷಿ ಭೂಮಿ ಅಂತಲೇ ಅವರ ಶ್ರೀಮತಿ ಪಾರ್ವತಿ ಹೆಸರಿಗೆ ಮಾಡಿಕೊಡ್ತಾರೆ.
ಹ್ಞೂ
ಸೊ ಆಗಲೇ ಖಾತೆ ಮಾಡಿಸ್ಬೇಕಾದ್ರೆ ಆ 2010ನೇ ಇಸ್ವಿಲಿ ಏನು ಅವ್ರ ಹೆಸರು ಕ್ರಯಪತ್ರ ಆಗುತ್ತೆ, ಅಷ್ಟೊಳಗೆ 19 ನಿವೇಶನ ಮಾರಾಟ ಮಾಡ್ತಾರೆ ಮುಡಾದವರು.
ಹಾಂ
19 ನಿವೇಶನ ಮಾರಾಟ ಮಾಡಿದ್ರು ಕೂಡ ಅದು ಕೃಷಿ ಭೂಮಿ ಅಂತ ರಿಜಿಸ್ಟರ್ ಮಾಡ್ತಾರೆ.
ಹ್ಞೂ
ಮತ್ತು ತಹಸೀಲ್ದಾರರು ಕೂಡ ಅದು ಕೃಷಿ ಭೂಮಿ ಅಂತಲೇ ಖಾತೆ ಮಾಡ್ತಾರೆ.
ಖಾತೆ ಮಾಡ್ತಾರೆ. ಹ್ಞೂ
ಸೊ ಇದೆಲ್ಲ ಹಂತ ಹಂತವಾಗಿ ಪ್ರತಿಯೊಂದು ಇದ್ರಲ್ಲಿ ನೋಡಿದಾಗ ಅದೇ ಖಾತೆ ಮಾಡಿದ್ರೆ 2010ನೇ ಇಸ್ವಿಲಿ ಖಾತೆ ಆದರೂ ಕೂಡ 2014ರವರೆಗೂ ಅವರು ಅದ್ರ ಬಗ್ಗೆ ಏನೂ ಪ್ರಶ್ನೆ ಮಾಡಲ್ಲ.
ಆಮೇಲೆ ಹಾಂ ಮಾಡೋದಿಲ್ಲ. ಹಾಂ
ಸೊ 2014ನೇ ಇಸ್ವಿಲಿ ಆಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಾರೆ, ಆಗ ಮತ್ತೆ ಚಾಲನೆ ಬರುತ್ತೆ.
ಹಾಂ
ನನಗೆ ನನ್ನ ಜಮೀನನ್ನು ನೀವು ಅಕ್ರಮ ವಶಪಡಿಸ್ಕೊಂಡು ಅಭಿವೃದ್ಧಿಪಡಿಸಿ ನಿವೇಶನ ಹಂಚಿಕೆ ಮಾಡಿದ್ರೆ ಆಗಾಗ ನನಗೆ ಪರಿಹಾರ ಕೊಡಿ ಅಂತೇಳಿ.
ಹಾಂ ಅಲ್ಲಿವರೆಗೆ ಎಲ್ಲಿ ಹೋಗಿದ್ರು ಇವರು?
ಸರ್ ಇಲ್ಲಿ ಅದನ್ನೇ ಅದು ಪ್ರಶ್ನೆ ಅದಲ್ಲೇ ಇರಿ ಸರ್.
ಹಾಂ
ಈಗ ಒಬ್ಬ ವ್ಯಕ್ತಿ ಅಪರಾಧ ಕೃತ್ಯ ಮಾಡಿದಂದರೆ ನೀವು ಮಾಡಬೇಕಾದ್ರೂ ಆತನ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು.
ತಗೋಬೇಕು.
ಅದು ಬಿಟ್ಬಿಟ್ಟು ನೀನು ಅಕ್ರಮ ಮಾಡಿದ್ಯಾ, ನಿನ್ನ ಪಾಲಲ್ಲಿ ನನಗೆ ಪಾಲು ಕೊಡು ಅಂತಂದರೆ ಅದು ಅಕ್ರಮ, ಅಪರಾಧ ಕೃತ್ಯ.
ಹಾಂ ಹಾಂ ಅದು ಅಕ್ರಮವೇ, ಅದು ಕಾನೂನು ವಿರುದ್ಧ.
ಅದು ಯಾರು ಪ್ರಶ್ನೆ ಮಾಡ್ತಿಲ್ಲ.
ಹ್ಞೂ
ಸೊ ಅದ ಸಿದ್ದರಾಮಯ್ಯ ಏನು ಹೇಳ್ತಾರೆ, ಮೋಡದ ತಪ್ಪು ಮಾಡಿದ್ರು ಆಗಾಗ ನಂಗೆ ಪರಿಹಾರ ಕೊಟ್ಟರು ಅಂತ ಹೇಳ್ತಾರೆ.
ಹಾಂ ಹಾಂ
ಅಲ್ಲಿ ಏನರ್ಥ? ಕಳ್ತನ ಮಾಡಿದ್ದ
ಕಳ್ತನದಲ್ಲಿ ಭಾಗ ಕೊಟ್ಟಿದ್ದಾನೆ.
ಭಾಗ ಕೊಟ್ಟಿದ್ರೆ ಈಸ್ಕೊಂಡಿದ್ದೀನಿ ಅಂತ ಹೇಳ್ತಾರೆ.
ಹಾಂ ಈಗ ನೀವು
ಅಲ್ಲಿ ಇದೆಲ್ಲ ರಾಜ್ಯ ಜನತೆ ಯಾಕೆ ಪ್ರಶ್ನೆ ಮಾಡಿದ್ರೆ ಗೊತ್ತಾಗ್ತಿಲ್ಲ ಸರ್.
ಈಗ ನಮ್ಮ ಮನೆ ನಿಮ್ಮ ಮನೆಯ ಚಿನ್ನ ಕದ್ದು ಯಾರಿಗೋ ತಗೊಂಡೋಗಿ ಮಾರಾಟ ಮಾಡಿ, ಆವಾಗ ಆ ಕದ್ದವನು ಮತ್ತು ಆ ಮಾರಾಟಕ್ಕೆ ಬಂದವಾಗ ತಗೊಂಡವನು ಕೂಡ ಅಪರಾಧಿ ತಾನೆ.
ಹಾಂ,
ಅದೇ ಕಥೆ ಆಯ್ತಿದು.
ಅದೇ ಆಗ್ತಿದೆ ಸರ್. ಈಗ ಅದೇ ಅದು ಅಪರಾಧ ಕೃತ್ಯ.
ಹ್ಞೂ ಹ್ಞೂ
ಸೊ ಅದು ಆಯಿತು, ಮೋಡಾರು ತಪ್ಪು ಮಾಡಿರ್ತಾನೆ, ನೀವು ಮಾಡೋದು ಕಾನೂನು ಕ್ರಮ ತಗೊಳ್ಬೇಕಿತ್ತು.
ಹೌದು.
ಕಾನೂನು ಕ್ರಮ ತಗೊಳ್ಬೇಕು. ಮತ್ತು ನಿಮ್ಗೆ ಗೊತ್ತಿದೆ 19 ನಿವೇಶನ ಮಾರಾಟ ಮಾಡೋದು ಗೊತ್ತಿದೆ.
ಹ್ಞೂ
ನೀವು ಆ ಕ್ರಯಪತ್ರ ರದ್ದುಪಡಿಸಿ ಏನೋ ಇವ್ರು ಪ್ರಕ್ರಿಯೆ ಮಾಡೋದೆಲ್ಲ ರದ್ದುಪಡಿಸಿ ಆವಾಗ ನಿಮ್ಮ ನಿವೇಶನ ಅಂತ ಮಾಡಿಕೊಂಡು ಆ ನಂತರ ನೀವು ನಮ್ಮ ಹಕ್ಕನ್ನು ಚಲಾಯಿಸಬೇಕು.
ಹ್ಞೂ
ಅದೇನು ಚಲಾಯಿಸದೆ ಕಾನೂನು ಬಾಹಿರ ಚಟುವಟಿಕೆಗಳ ಜೊತೆ ನೀವು ಶಾಮೀಲಾಗಿ ನಾನು ನಿವೇಶನ ಪಡ್ಕೊಂಬಿಟ್ಟಿದ್ದೀನಿ ಅಂತಂದರೆ ನೀವು ಕೂಡ ಅಪರಾಧಿ ತಾನೆ, ನೀವು ಅಪರಾಧ ಕೃತ್ಯ ಮಾಡಿದಂತ ಅರ್ಥ.
ಕರೆಕ್ಟು.
ಅವರು ಒಬ್ಬ ಮುಖ್ಯಮಂತ್ರಿಯಾಗಿ ಇದ್ಕೊಂಡು ಅದಕ್ಕಿಂತ ಮುಖ್ಯವಾಗಿ ಒಬ್ಬ ವಕೀಲರಾಗಿ ಇದ್ಕೊಂಡು ಈ ಥರ ಮಾತಾಡ್ತಾರೆ ಅಂತಂದರೆ ಇದು ನಮ್ಮ ಜನ ಪ್ರಶ್ನೆ ಮಾಡ್ತಿಲ್ಲ ಅಂತಂದರೆ ಇದು ನಮ್ಮ ದೇಶ ದುರಂತ ಅಂತ ನನ್ನ
ಅಲ್ಲ, ಆಮೇಲೆ ಅವರು ಎಷ್ಟು ಧಾಷ್ಟಿ ಅಂತಂದರೆ, ಈಗ ನೀವು ರಾಘವನ್ನವರು ಕೋರ್ಟಲ್ಲೂ ಅದನ್ನು ಬಹಳ ವಿಶದವಾಗಿ ಚರ್ಚೆ ಮಾಡಿದರು. ನ್ಯಾಯಮೂರ್ತಿಗಳು ಅದರ ಬಗ್ಗೆ ಕ್ರಾಸ್ ಕ್ವಶನ್ ಮಾಡ್ತಾ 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 ಪ್ರಾಥಮಿಕವಾಗಿ ಇಲ್ಲಿ ಏನು ನಡೆದಿದೆ ಅನ್ನೋದನ್ನು ದೇಶದ ಜನತೆಗೆ ಅರ್ಥ ಆಗುವಾಗೆ ಮೊನ್ನೆ ಅದು ಕರೆಕ್ಟಾಗಿ ಮನದಟ್ಟಾಗಿದೆ.
ಅರ್ಥ ಮಾಡ್ಕೊಂಡು. ಹೌದು
ಆದರೂ ಕೂಡ ಅವ್ರು ನಿನ್ನೆ ಚಾಮುಂಡಿ ಇದಕ್ಕೆ ಹೋದವರು, ನಾನೇನೂ ತಪ್ಪು ಮಾಡಿಲ್ಲ, ನಮ್ಮಿಂದೇನೂ ತಪ್ಪಾಗಿಲ್ಲ, ನಾನು ಹಿಂದುಳಿದ ವರ್ಗದ ಅನ್ನೋ ಕಾರಣಕ್ಕಾಗಿ, OBC ಮುಖ್ಯಮಂತ್ರಿ ಅನ್ನುವ ಕಾರಣಕ್ಕಾಗಿ. ಅಂದರೆ ರಾಜಕೀಯದಲ್ಲಿ ಎಂತೆಂಥ ದಾಳವನ್ನು, ಅಂದರೆ ಕೊನೆಗೂ ಅಂತಿಮವಾಗಿ SC ST, ದಲಿತಾಸ್ತ್ರ, OBC ಅಸ್ತ್ರ.
ಸರ್, ಇಲ್ಲಿ ನನಗೆ ಈ ಒಂದು ಹೋರಾಟದಲ್ಲಿ ನನಗೆ ಇನ್ನೂ ಸ್ವಲ್ಪ ಜಾಸ್ತಿ ಕಿಚ್ಚು ಬರೋದಕ್ಕೆ, ಅಂದರೆ ಹೋರಾಟ ಮಾಡಲೇಬೇಕು ಅನ್ನೋ ಇದು ಬಂದಿದ್ದು ಯಾಕೆ ಅಂತ ಹೇಳಿದ್ರೆ, ಆ ಮೂಲ ಮಾಲೀಕರ ವಾರಸುದಾರ ಏನಿದ್ದಾರೆ ಅವ್ರ ಮನೆ ನೋಡಿದಾಗ ನಂಗೆ ಭಾಳ ಕಣ್ಣಲ್ಲಿ ನೀರು ಬಂತು ಸರ್.
ಅದರಷ್ಟು ಕೆಟ್ಟ ಸ್ಥಿತಿಯಲ್ಲಿದ್ದಾರೆ.
ಸ್ಥಿತಿಲಿದ್ದಾರೆ ಸರ್, ಕೂಲಿ ಮಾಡ್ತಾರೆ ಸರ್, ಕೂಲಿ ಮಾಡ್ತಾರೆ. ಅವ್ರ ಮನೇಲಿ ಮಳೆ ಬಂದರೆ ನೀರು ಸೋರುತ್ತೆ. ಇವರು 62 ಕೋಟಿ ಆಸ್ತಿ ಅಂತ ಹೇಳ್ತಾರೆ.
ಹೌದು.
ಆ 62 ಕೋಟಿ ಆಸ್ತಿಯ ಮೂಲ ಮಾಲೀಕರು ದುಸ್ಥಿತಿಲಿದ್ದಾರೆ.
ಅಯ್ಯಯ್ಯೋ.
ಬರೀ 62,000 ಕೊಟ್ಟರೆ ಎಷ್ಟೋ ಜೀವನ ಸುಧಾರಿಸೋ ಆ ಸ್ಥಿತಿಲಿದ್ದಾರೆ. ನಂಗೆ ಅದು ಭಾಳ ನೋವಾಗಿತ್ತು. ಒಬ್ಬ ಮುಖ್ಯಮಂತ್ರಿ ಮತ್ತು ಇನ್ನೊಂದು ಸರ್, ಅಷ್ಟು ನಾನು ದಲಿತ ಅದು ಏನೇನೋ ಹೇಳ್ತಾರಲ್ಲ, ಅವ್ರು ನಿಜ ಆ ಮನಸ್ಥಿತಿ ಇದ್ದಿದ್ರೆ ಅವ್ರು ತಪ್ಪಾಗಿರಲಿ ಸರಿಯಾಗಲಿ ಅದು ಪ್ರಶ್ನೆ ಬೇರೆ ಸರ್.
ಹಾಂ, ಹೌದು,
ನೀವು ಮಾನವೀಯತೆ ದೃಷ್ಟಿಯಿಂದ ಅವ್ರ ಮನೆಗೆ ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರ ಮನೆ ಪರಿಸ್ಥಿತಿ ಏನೇ ತಿಳ್ಕೊಳ್ಳೋ ಸಾಮಾನ್ಯ ಪ್ರಾಮಾಣಿಕ ಪ್ರಯತ್ನ ಪಡ್ಬೋದಾಯ್ತಾ?
ತಿಳ್ಕೊಳ್ಬೇಕು.
ಮೈಸೂರಿಗೆ ಅಷ್ಟು ಸಲ ಬಂದ್ರಿ, ಯಾಕೆ ಬಂದ್ರಿ? ಅಲ್ಲಿ ಏನು ಮುಚ್ಬೋದು ಏನು ಮಾಡ್ಬೋದು ಅಂತ ಬಂದ್ರಿ ಅಷ್ಟೇ.
ಹೌದೌದು,
ಆ ಸಮಯದಲ್ಲಿ ನೀವು ಒಂದು 10 ನಿಮಿಷ ಹೋಗಿ ಅಥವಾ ನಿಮ್ಮ ಇಂಟೆಲಿಜೆನ್ಸ್ ಮುಖಾಂತರ ವರದಿ ತರಿಸ್ಕೊಂಡು ಅವ್ರು ಭೇಟಿ ಮಾಡೋಂಥ ಒಂದು ಕನಿಷ್ಠ ನೀವು ಸೌಜನ್ಯ ತೋರಿಸಿಲ್ಲ ಅಂದರೆ ನೀವು ಯಾವ ಅಹಿಂದ ನಾಯಕರು ಸರ್?
ಕರೆಕ್ಟು.
ಬರೀ ನೀವು ಹೇಳೋದಷ್ಟೇ, ಬರೀ ಬಾಯಿ ಮಾತಾಡೋದು ಹೊರತು ಅದರ ವಾಸ್ತವಾಂಶ ಈಗ ನೋಡಿ, ಈಗ ವಾಲ್ಮೀಕಿ ಹಗರಣ ಈಚೆ ಬಂತು, ಅದ್ಯಾರ ದುಡ್ಡು? ದಲಿತರ ದುಡ್ಡು.
ಯಾರು ದುಡ್ಡು ಅಲ್ಲ, ಅದನ್ನೇ ನಾನೀಗ ಹೇಳಿ ನಿಮ್ಮ ಹತ್ರ ಹೇಳಿ ಹೊರಟದ್ದು. ಅಂಬೇಡ್ಕರ್ ನಿಗಮದ್ದು 2,000 ಕೋಟಿ ಏನೋ ಬಂದಿದೆ ಈಗ ಹೊಸ್ತು, ಆಯಿತಾ?
ಹೌದು
ನಾನು ಹೇಳೋದು
ಸರ್. ಇಲ್ಲಿ ಇನ್ನೊಂದು ನಿಮ್ಗೆ ವಿಷಯ ಗಮನಕ್ಕೆ ತರ್ತೀನಿ. ನಮ್ಮ ರಾಜ್ಯದ ಜನತೆಗೆ, ಅವರು ಕೂಡ ಸಿದ್ದರಾಮಯ್ಯ ಎಲ್ಲ ಕಡೆ ಹೇಳ್ತಾರೆ, ನಾನು 40 ವರ್ಷದ ರಾಜಕೀಯ ಜೀವನದಲ್ಲಿ ಒಂದೇನು ಕಪ್ಪು ಚುಕ್ಕೆ ಇಲ್ಲ ಹಾಗೆ ಅಂತ ಹೇಳ್ತಾರೆ.
ಹಾಂ,
ಅದು ಸುಳ್ಳು. ಸಾಕಷ್ಟು ಕಪ್ಪು ಚುಕ್ಕೆಗಳಿದೆ. ಅದು ಯಾರು ಕೂಡ ಈ ಮಟ್ಟಕ್ಕೆ ಯಾರು ಹೊರಗಡೆ ತಂದಿರಲಿಲ್ಲ.
NR Ramesh ತರ್ತಾ ಇದ್ದಾರೆ.
ಅದೇ ತರ್ತಾ ಇದ್ದಾರೆ, ಆದರೆ ಇಷ್ಟರ ಮಟ್ಟಿಗೆ ಬಂದಿರಲಿಲ್ಲ.
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಸೊ ಈಗ ಬರ್ತಾಯಿದೆ.
ಹೌದು,
ಸೊ ಇನ್ನು ಮುಂದೆ ಅದೆಲ್ಲ ಬರ್ತದೆ, ಹಳೆಯದೆಲ್ಲ ಇದು ಮಾಡಿ ಈಚೆ ಬರ್ತದೆ. ಸೊ ಅವ್ರ ವಿರುದ್ಧ ಎಷ್ಟು ಕೇಸುಗಳಾಗಿದೆ, ಇವರು ಎಷ್ಟು ತಮ್ಮ ಪರವಾನ ಮೇಲೆ ಅದು ಮುಚ್ಚಾಕಿದ್ದಾರೆ. ಸೊ ಇನ್ನೂ ತನಿಖೆನೇ ಪ್ರಾರಂಭ ಮಾಹಿತಿ ಬಂದಿದೆ ನನಗೆ. ಲೋಕಾಯುಕ್ತದಲ್ಲಿ ಎಷ್ಟೋ ಕೇಸ್ಗಳು ಅದು ವಿಚಾರಣೆ ಶುರು ಮಾಡಿಲ್ಲ ಅಂತೇಳಿ. ಸೊ ಇವರು ಈ ಥರ ಕಪ್ಪು ಚುಕ್ಕೆಗಳ ಮೇಲೆ ಬಿಳಿ ಪಂಚೆ ಉಟ್ಕೊಂಡ್ಬಿಟ್ಟು ನಾನು ಕಪ್ಪು ಚುಕ್ಕೆ ಇಲ್ಲ ಅಂತ ಹೇಳಿದ್ರೆ ಅದು ರಾಜ್ಯದ ಜನತೆಗೆ ಮಾಡ್ತಾರಂತ ಒಂದು ವಂಚನೆ.
ಅದು ಇಲ್ಲಿಯವರೆಗೆ ಏನಾಗಿತ್ತು, RTI ಕಾರ್ಯಕರ್ತರು, ಸೋಷಲ್ ಮೀಡಿಯಾ, ಜನ ಇಷ್ಟೆಲ್ಲ ಎಚ್ಚರಗೊಳ್ಳುವಂಥ ಸ್ಥಿತಿ ಇರಲಿಲ್ಲ.
ಹೌದು,
ಇತ್ತೀಚಿನ ದಶಕಗಳಲ್ಲಿ ಈಗ ಒಂದು 5, 6, 8 ವರ್ಷಗಳಿಂದ ಈಗ ಹೆಚ್ಚು ನಾವು ಜಾಗೃತರಾಗ್ತಾ ಇದ್ದೇವೆ, ಮಾಧ್ಯಮಗಳು ಜಾಗೃತ ಆಗ್ತವೆ. ಆಮೇಲೆ ಈ ಸೋಷಿಯಲ್ ಮೀಡಿಯಾದ ಬೂಮಿಂಗಿಂದ ಎಲ್ಲೆಲ್ಲಿಂದ ಎಲ್ಲೆಲ್ಲಿಯೂ ದಾಖಲೆಗಳೆಲ್ಲ ಹರಿದಾಡ್ತವೆ.
ಹಾಂ ಹಾಂ ಹೌದು ಹೌದು.
ಮತ್ತು ನಿಮ್ಮಂಥ ಕಾರ್ಯಕರ್ತರು ಅದನ್ನು ಬೆನ್ನೆ ಹಿಡಿದು ಜೀವದ ಹಂಗು ತೊರೆದು ನೀವು ರಾಜ್ಯದ ಜನತೆ ಎದುರು ಕಾನೂನು ಮೂಲಕವಾಗಿ ಅದನ್ನು ಎದುರಿಡ್ತಾ ಇದ್ದೀರಿ. ಹಾಗಾಗಿ ಏನಾಗಿದೆ, ಇವರು ಇಲ್ಲಿವರೆಗೆ ಮಾಡಿದ್ದೆಲ್ಲ ಹಲ್ಕಟ್ಗಿರಿ ಈಗ ಹೊರಗೆ ಬರ್ತಾ ಇದೆ.
ಈಗ ಹೊರಗಡೆ ಬರ್ತದೆ.
ಈ ಮೂಡ ಪ್ರಕರಣವನ್ನು ಇನ್ನೊಂದು ಸ್ವಲ್ಪ ಮುಂದುವರಿಸಿ ಸರ್. ಇಲ್ಲಿವರೆಗೆ ಅದು ಹೇಗೆ ಬಂತು, ಎಲ್ಲಿವರೆಗೆ ಬಂದು ನಿಂತಿದೆ?
ಸರ್ ಅದು ಸರ್, ಅಲ್ಲಿ ಇನ್ನೊಂದು ಮುಖ್ಯ ಅಂಶ ಏನಂದರೆ ಸರ್, 50-50 ಅನುಪಾತದಲ್ಲಿ ನಿವೇಶನ ಕೊಡೋದಕ್ಕೆ ಸೊ ಯಾವುದೇ ಆದೇಶ ಇಲ್ಲವೇ ಇಲ್ಲ ಸರ್.
ಇಲ್ಲವೇ ಇಲ್ಲ.
ವಾಸ್ತವಾಂಶ ಅದು ಮಾಡಬೇಕು.
ಹ್ಞೂ
2009ನೇ ಇಸ್ವಿಲಿ ಆದೇಶ ಆಗಿದೆ ಅಂತ ಹೇಳ್ತಾರೆ. ಆದರೆ 2009ನೇ ಇಸ್ವಿಲಿ ಆದೇಶ ಆಗಿದೆ ಅಂದರೆ 60-40 ಅನುಪಾತದಲ್ಲಿ ನಿವೇಶನ ಹಂಚಿಕೆ ಮಾಡಬೇಕು ಅಂದ್ರೆ 60 ಭಾಗ ಮೂಡಾದವರಿಗೆ, 40 ಭಾಗ ರೈತರಿಗಂತಲೇ ಇತ್ತು ಸರ್.
ಹ್ಞೂ ಹ್ಞೂ
ಅದನ್ನು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಬದಲಾವಣೆ ಮಾಡೋಕ್ಕೆ ಅಂತ ನಾವು ಪ್ರಯತ್ನ ಪಡ್ತಾರೆ ಸರ್, 50-50 ಅನುಪಾತದಲ್ಲಿ ಕೊಡಬೇಕು ಅಂತ. ಆದರೆ ಆ ಸಮಯದಲ್ಲಿ ಆದೇಶ ಆಗಿರೋದು ಅವೈಜ್ಞಾನಿಕವಾಗಿದೆ ಸರ್.
ಹ್ಞೂ
ಆ ಆದೇಶ ಇಟ್ಕೊಂಡೆ ಎಲ್ಲರಿಗೂ 50-50 ನಿವೇಶನ ಹಂಚಿಕೆ ಮಾಡಿದ್ದಾರೆ ಸರ್.
ಹ್ಞೂ
ಆದರೆ ನೀವು ಆದೇಶ ನೋಡಬೇಕು, ಆ ಆದೇಶದಲ್ಲಿ ಏನಿದೆ 40 ಅನ್ನೋದನ್ನ 50 ಅಂತ ತಿದ್ದುಪಡಿ ಮಾಡಬೇಕು ಅಂತಿದೆ ಹೊರತು 60ರ ಬಗ್ಗೆ ಏನೂ ಹೇಳಿಲ್ಲ ಸರ್.
ಇಲ್ಲ.
ಹಾಗಾಗಿ ಅದರ ಪ್ರಕಾರ ಹೋದರೆ 60-50 ಅನುಪಾತದಲ್ಲಿ ನಿವೇಶನ ಕೊಡಬೇಕಾಗುತ್ತೆ. ಅದು ಹೆಂಗೆ ಸಾಧ್ಯ?
ಹೇಗಾಗತ್ತೆ?
ಸೊ ನಾನು ಮೊನ್ನೆ ನಗರಾಭಿವೃದ್ಧಿ ಇಲಾಖೆ ಒಬ್ಬ ಅಧಿಕಾರಿ ಜೊತೆ ಅದೇ ಚರ್ಚೆ ಮಾಡಿದೆ.
ಹ್ಞೂ
ಅಧಿಕಾರಿ ಗಾಬರಿ ಆಗ್ಬಿಟ್ರು. ನಾನು ಅದು ಆದೇಶ ಇಟ್ಕೊಂಡೆ ಕೇಳಿದೆ, ಈ ಆದೇಶದಲ್ಲಿ 50-50 ಅನುಪಾತ ಎಲ್ಲಿದೆ ತೋರಿಸಿದ್ರೆ ಎಲ್ಲಿದೆ ಇಲ್ಲ ಅಲ್ಲಿ. ಮತ್ತು ನಾನು ಕೇಳಿದೆ, ಅದು ಬರೀ 40 ಅನ್ನೋದು 50 ಬದಲಾವಣೆ ಮಾಡೋಕೆ ಕೇಳಿದಾರೆ, 60 ಅನ್ನೋದು ಎಲ್ಲಿ ಬದಲಾವಣೆ ಮಾಡೋದು ಅದು ಇಲ್ಲ ಅಂತಾರೆ. ಆದರೆ ಇದ್ರ ಪ್ರಕಾರ 60-50 ಅನುಪಾತ ನಿವೇಶನ ಕೊಡಬೇಕಲ್ವಾ ಅಂತಂದು ಹ್ಞೂ ಅಂದೇಳು. ಮತ್ತೆ ಹೆಂಗೆ ಕೊಡ್ತಾರೆ ಅಂತ ಕೇಳಿದ್ರೆ ಆ ಮನುಷ್ಯ ತಬ್ಬಿಬ್ಬಾಗ್ಬಿಟ್ರು. ಸೊ ಅದಕ್ಕೆ ನಾನೀಗ ಸರ್ಕಾರದ ಅಧಿಕಾರಿ ಕಾರ್ಯದರ್ಶಿಗೆ ಒಂದು ಪತ್ರ ಕೊಟ್ಟಿದ್ದೀನಿ.
ಹ್ಞೂ
ಯಾಕಂದರೆ ಭಾಳ ಕ್ರಿಮಿನಲ್ ಅಪರಾಧ ಸರ್, ಗಂಭೀರವಾದ. ಈಗಿನ ಹೊಸ ಕಾಯ್ದೆ ಪ್ರಕಾರ BNS ಇದರ ಪ್ರಕಾರ 111 ಮತ್ತು 369 ಪ್ರಕಾರ ಅಪರಾಧ ಕೃತ್ಯ. ಹಾಗಾಗಿ ಇಡೀ ಕರ್ನಾಟಕದಲ್ಲಿ ಈ ಆದೇಶದ ಪ್ರಕಾರ 2015 ಆದೇಶದ ಪ್ರಕಾರ 50-50 ನಿವೇಶನ ಯಾರು ಹಂಚಿಕೆ ಮಾಡಿದರೆ ಎಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರ ಅಧಿಕಾರಿಗಳ ವಿರುದ್ಧ ಮತ್ತು 50-50 ಅನುಪಾತದಲ್ಲಿ ನಿವೇಶನ ಪಡೆದ ಎಲ್ಲ ಫಲಾನುಭವಿಗಳ ವಿರುದ್ಧ ಮತ್ತು ಉಪನೋಂದಣಾಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕಂತ ಒಂದು ಮನವಿ ಪತ್ರ ಕೊಟ್ಟಿದ್ದೀನಿ. ಸೊ ಮುಂದಿನ ದಿನದಲ್ಲಿ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ದೀನಿ. ಸೊ ಒಂದು ಕಾನೂನು ಹೇಳುತ್ತಂದರೆ, ಈಗ ನಾವು ಅಪರಾಧ ಕೃತ್ಯ ನಡೆದ ಕಂಡು ಬಂದರೂ ಕೂಡ, ಆ ಗಮನಕ್ಕೆ ಬಂದರೂ ಕೂಡ ಅದನ್ನು ನಾವು ಪೊಲೀಸ್ ಅಧಿಕಾರಿಗೆ ಅಥವಾ ಸಂಬಂಧಪಟ್ಟ ನ್ಯಾಯಾಲಯಕ್ಕೆ ಅದು ತಿಳಿಸಲಿಲ್ಲ ಅಂತಂದರೆ ಅದು ಕೂಡ ಅಪರಾಧ.
ಅದು ಕೂಡ ಅಪರಾಧ.
ಸೊ ಹಾಗಾಗಿ ಅಧಿಕಾರಿಗೆ ಒಂದು ಕೊನೆ ಎಚ್ಚರಿಕೆ ಕೊಟ್ಟಿದ್ದೀನಿ. ಸೊ ಇದು ಅಪರಾಧ ಕೃತ್ಯ ನಡೆದಿದೆ, ನಿಮ್ಮ ಗಮನಕ್ಕೆ ತಂದಿದ್ದೀನಿ ನಾನು. ಕೂಡಲೇ ನೀವು ಕೇಸ್ ದಾಖಲು ಮಾಡಿ ಇದೇ ಪ್ರಕಾರ CID ಕೊಡಬೇಕು, CID ಕೊಡಬೇಕು. ಇಲ್ಲ ಅಂತಂದರೆ ನಾನು ನಿಮ್ಮ ಮೇಲೆ ಕೂಡ ಕ್ರಿಮಿನಲ್ ಕೇಸ್ ದಾಖಲು ಮಾಡೋಕ್ಕೆ ಇದು ಮಾಡ್ತೀನಿ ಅಂತ ಕೊಟ್ಟಿದ್ದೀನಿ.
ಹ್ಞೂ
ಸೊ ಅದೊಂದು ಆಯಿತು ಅಂತಂದರೆ ಎಷ್ಟು ಸಾವಿರ ಸೈಟ್ಗಳು ನಗರಾಭಿವೃದ್ಧಿ ಫಲಾನುಭವಿಗೆ ವಾಪಸ್ ಬರುತ್ತೆ ಅಥವಾ ಅರ್ಹ ಫಲಾನುಭವಿಗಳಿಗೆ ಸಿಗುತ್ತೆ.
ಅದು ಈಗ ಸಿದ್ದರಾಮಯ್ಯನ ಈ ಮೂಡ ಕೇಸನ್ನ ಇಂಟರ್ಲಿಂಕ್ ಇದೆ ಅದಕ್ಕೆ.
ಹೌದು ಸರ್, ಮೋಡ, BDA ಎಲ್ಲ ನಗರಾಭಿವೃದ್ಧಿ ಪ್ರಾಧಿಕಾರಗಳು ಕೂಡ ಅದೇ ಕೆಲಸ ಮಾಡಿದ್ದಾರೆ ಸರ್.
ಹ್ಞೂ ಹಾಂ, ಅಂದರೆ ಸಾರ್ವಜನಿಕರಿಗೆ ಅನ್ಯಾಯ ಇದು.
ಸೊ ಮೋಡದಲ್ಲಿ ನಾವು ಇಷ್ಟು ಹೋರಾಟ ಖಂಡಿತ ಸರ್.
ಹ್ಞೂ ಉಳ್ಳವರು ಬೇಕಾದಷ್ಟು ತಗೊಳ್ಳೋದು.
ಸರ್ ನಮ್ಮ ಸರ್ ಇಲ್ಲಿ ಇನ್ನೊಂದು ನೀವು ಗಮನಿಸಬೇಕು, ನಮ್ಮ ದೇಶದಲ್ಲಿ ಸಮಾಜದ ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕೋಸ್ಕರ, ಶಾಂತಿ ಸುವ್ಯವಸ್ಥೆಗೋಸ್ಕರ ಕಾನೂನುಗಳನ್ನು ಮಾಡಿದ್ದೀವಿ. ಆದರೆ ಆ ಕಾನೂನು ಏನಾಗಿದೆ ಅಂತಂದರೆ ಹಣಬಲ, ಜನಬಲ, ಅಧಿಕಾರ ಬಲ ಇರೋಂಥ ವ್ಯಕ್ತಿಗಳ ಆಟಿಕೆ ವಸ್ತುಗಳಾಗ್ಬಿಟ್ಟಿದೆ.
ಕರೆಕ್ಟು.
ಆ ಜನಸಾಮಾನ್ಯರಿಗೆ ಒಂದು ಕಿರುಕುಳ ಕೊಡುವಂಥ ಅಸ್ತ್ರ ಆಗಿದೆ. ಸೊ ಆ ಅಸ್ತ್ರ ಇಟ್ಕೊಂಡು ನಮ್ಮನ್ನು ಬೆದರಿಸ್ತಾರೆ. ಅದೇ ಅಸ್ತ್ರನ ಅವ್ರು ದುರ್ಬಳಕೆ ಮಾಡಿಕೊಂಡು ಅವರು ಅಕ್ರಮ ಲಾಭ ಮಾಡ್ತಾರೆ. ಸೊ ಇದನ್ನು ಈ ದೇಶದ ನಿಜವಾದ ಪ್ರಭುವಾದ ಪ್ರಜೆಗಳು ಪ್ರಶ್ನೆ ಮಾಡ್ತಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಒಂದು ಕಡೆ ಹೇಳ್ತಾರೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳು ಪ್ರಶ್ನೆ ಮಾಡಲ್ಲ ಅಂದರೆ ವ್ಯವಸ್ಥೆ ಬದಲಾವಣೆ ಬರಲ್ಲ ಅಂತೇಳಿ ಹೇಳ್ತಾರೆ.
ಹೌದು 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 ಹೌದು
ಈಗ ನೋಡಿ, ನಾನೊಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಆ ಸಂವಿಧಾನದ ಹಕ್ಕುಗಳನ್ನು ಬಳಸ್ಕೊಂಡು ಒಬ್ಬ CM ವಿರುದ್ಧ ಹೋರಾಟ ಮಾಡಿ ಇಷ್ಟು ಮಟ್ಟಿಗೆ ಬರ್ತೀನಿ ಅಂತಂದರೆ, ಸೊ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗೆ ಎಷ್ಟು ಶಕ್ತಿ ಅನ್ನೋದನ್ನ ಇಲ್ಲಿ ತೋರಿಸ್ಬಿಡುತ್ತೆ.
ಹೌದು ಹೌದು.
ಸೊ ಇದನ್ನು ತಿಳ್ಕೊಂಡು ಪ್ರತಿಯೊಬ್ಬ ಪ್ರಜೆಗಳು ಕೂಡ ತಮ್ಗಾಗ್ತಿರೋ ಅನ್ಯಾಯನ, ಈ ರಾಜಕಾರಣಿ ಮಾಡಿರ್ತಕ್ಕಂಥ ಭ್ರಷ್ಟಾಚಾರ, ಅಧಿಕಾರಿಗಳು ಮಾಡ್ತಾರೆ ಭ್ರಷ್ಟಾಚಾರ ಪ್ರಶ್ನೆ ಮಾಡ್ತಾ ಹೋದರೆ ನಮ್ಮ ದೇಶ ಇನ್ನೂ ಸಮೃದ್ಧವಾಗಿ ಬೆಳೆಯುತ್ತೆ ಸರ್.
ಅಂದರೆ ಪ್ರತಿಯೊಬ್ಬರೂ ಸ್ನೇಹಮಯಿ ಕೃಷ್ಣ ಆಗಬೇಕು, RTI ಕಾರ್ಯಕರ್ತ ಆಗಬೇಕು, ಪ್ರಜ್ಞಾವಂತರಾಗಬೇಕು, ಪ್ರಶ್ನಿಸಬೇಕು.
ಹೌದು ಸರ್. ಸರ್ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಅದು ಏನು ಹೇಳ್ತೀವಿ, ಬರೀ ಹಕ್ಕುಗಳ ಬಗ್ಗೆ ಕೇಳ್ತೀವಿ, ಕರ್ತವ್ಯಗಳ ಬಗ್ಗೆ ತಿಳ್ಕೊಳ್ಳೋದ ಪ್ರಶ್ನೆ ಮಾಡಿ. ಸಂವಿಧಾನ ನಮ್ಗೆ ಆ ಹಕ್ಕಿದೆ ಈ ಹಕ್ಕಿದೆ ಅಂತ ಇಟ್ಕೊಂಡು ಹಕ್ಕುಗಳನ್ನ ಕೇಳೋಕ್ಕೆ ಪ್ರಯತ್ನ ಪಡ್ತೀವಿ ಹೊರತು ಕರ್ತವ್ಯದ ಬಗ್ಗೆ ತಿಳ್ಕೊಂಡು ಕರ್ತವ್ಯ ಪ್ರಜ್ಞೆ ನಾವು ಬೆಳೆಸ್ಕೊಂಡಿಲ್ಲ.
ಹೌದು.
ಸೊ ಅದು ಮೊದಲು ಕರ್ತವ್ಯ ಪ್ರಜ್ಞೆ ಬೆಳೆಸ್ಕೋಬೇಕು ಅನ್ನೋದೇ ನನ್ನ ಮನವಿ.
ಹ್ಞೂ ಹ್ಞೂ ಸೊ ಈ ಮೂಡ ಕೇಸಿನಿಂದ ಜನರಿಗೆ ಕೇವಲ ಒಂದು ಮುಖ್ಯಮಂತ್ರಿಯ ಮತ್ತು ಅವರ ಕುಟುಂಬದಿಂದ ಆದ ಅನ್ಯಾಯ ಅದು ಏನು ಅನ್ನೋದನ್ನು ನೀವೀಗ ಒಂದು ಪ್ರಾಥಮಿಕವಾಗಿ ಅದರ ತೆಳಗ್ದಿಟ್ರಿ.
ಸರ್ ಇನ್ನೊಂದು ಹೇಳ್ತೀನಿ ಸರ್, ರಾಜ್ಯದ ಜನತೆ ಕೆಲವರೆಲ್ಲ ಏನು ತಪ್ಪು ತಿಳ್ಕೊಂಡಾರ, ನಾನು ಸಿದ್ದರಾಮಯ್ಯ ಏನೋ ವೈಯಕ್ತಿಕ ದ್ವೇಷ ಇಟ್ಕೊಂಡು ಅಥವಾ ಅಕ್ರಮ ಲಾಭ ಪಡೆಯೋ ಒಂದು ಉದ್ದೇಶ ಇಟ್ಕೊಂಡು ಹೋರಾಟ ಮಾಡಿ ಸಾಕಷ್ಟು ಜನ ಮಾತಾಡ್ತಾರೆ.
ಹಾಂ,
ಅದಕ್ಕೆ ಉದ್ದೇಶ ನನ್ನದಲ್ಲ ಸರ್. ಇವಾಗ ನನಗೆ ದಾಖಲಾತಿ ಈ ಏನು ಸಿದ್ದರಾಮಯ್ಯ ಆರೋಪ ಬಗ್ಗೆ ಮಾಡಿದ್ದೀನಿ, ಅದಕ್ಕೆ ಸಂಪೂರ್ಣ ದಾಖಲಾತಿ ಸಿಕ್ಕಿರೋದ್ರಿಂದ ಇದನ್ನು ಒಂದು ಉದಾಹರಣೆಗೆ ಇಟ್ಕೊಂಡು ಇಡೀ ರಾಜ್ಯದಲ್ಲಿ ನಡೀತಕ್ಕಂಥ ಎಲ್ಲ ಒಂದು ಅಕ್ರಮಗಳನ್ನು ಬಯಲಿಗೆ ತಂದು, ಸೊ ಎಲ್ಲ ನಿವೇಶನ ಅಕ್ರಮವಾಗಿ ಏನು ಪಡೆದರೆ ಎಲ್ಲ ನಿವೇಶನಗಳನ್ನು ಕೂಡ ಮತ್ತೆ ನಗರಾಭಿವೃದ್ಧಿ ಪ್ರಾಧಿಕಾರಗಳಿಗೆ ವಾಪಸ್ ಬಂದು ಅರ್ಹ ಫಲಾನುಭವಿಗಳಿಗೆ ತಲುಪೋ ರೀತಿ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ.
ಅಂದರೆ ಜನಸಾಮಾನ್ಯರಿಗೆ ಅನುಕೂಲ ಆಗಬೇಕು ಅಂತ
ಹೌದು, ಸೊ ಅದೇ ಉದ್ದೇಶ ಹೋರಾಟ ಮಾಡ್ತೀನಿ. ನನ್ನ ಅರ್ಜಿಗಳನ್ನ ಗಮನಿಸಿದ್ರೆ ಗೊತ್ತಾಗುತ್ತೆ. ಸೊ ಜನ ಅದನ್ನು ಗಮನಿಸ್ತಾ ಇಲ್ಲ, ಸುಮ್ಮನೆ ಅನಾವಶ್ಯಕವಾಗಿ ತಪ್ಪು ಅಭಿಪ್ರಾಯ ತಿಳ್ಕೊಂಡಿದ್ದಾರೆ.
ಅಲ್ಲ. ಅದನ್ನೀಗ ನಿಮ್ಮನ್ನು ಹಣಿಲಿಕ್ಕೆ ಸಿದ್ದರಾಮಯ್ಯನವರ ವಿರೋಧಿ ಅಂತ ಒಂದು ಹಣೆಪಟ್ಟ, ಆಮೇಲೆ ಸಿದ್ದರಾಮಯ್ಯನಿಂದ ಬ್ಯಾಕ್ ಡೋರಲ್ಲಿ ಏನೋ ಒಂದು ಪಡ್ಕೊಳ್ಬೇಕು ಅಂತ ಇದೊಂದು ಅಸ್ತ್ರ, ಈ ಥರದ್ದೆಲ್ಲ ಪ್ರಯೋಗ ಆಗತ್ತೆ.
ಹೌದು, ಅದೆಲ್ಲ ನಡೆಯುತ್ತೆ. ಅದರ ಬಗ್ಗೆ ನಾನು ಯಾವುದೂ ತಲೆಗೆಡ್ಸ್ಕೊಳ್ಳೋದಕ್ಕೆ ನನ್ನ ಹೋರಾಟ ನಾನು ಮುಂದಿನ ದಿನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಈಗ ಮೂಡದ ಇಡೀ ಹಗರಣ ಮೂರು ಜನ ಕೇಳಿದಾರಲ್ಲ, ಈ ಮೂರು ಜನರು ನಿಮ್ಮದು ಒಂದೇ ಧ್ವನಿಯಾ ಹೇಗೆ ಅದು?
ಹೌದು ಸರ್, ಮೂರು ಜನದ ಉದ್ದೇಶ ಒಂದೇ.
ಹಾಂ
ಸೊ ದಾರಿ ವಿಭಿನ್ನವಾಗಿರ್ಬೋದು, ಆದರೆ ಗುರಿ ಮಾತ್ರ ಒಂದೇ.
ಹ್ಞೂ.
ಏನು ನಗರಾಭಿವೃದ್ಧಿ ಪ್ರಾಧಿಕಾರಗಳಲ್ಲಿ ಅಕ್ರಮಗಳು ನಡೀತಿದೆ, ಅದ್ರ ಬಗ್ಗೆ ಒಂದು ಸಮಗ್ರ ತನಿಖೆ ಆಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಮತ್ತು ಆ ಏನು ಅಕ್ರಮ ನಿವೇಶನ ಪಡೆದ್ರೆ ಆ ನಿವೇಶನಗಳು ಮತ್ತೆ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಬರಬೇಕು ಅಂತ.
ಈಗ ಈ ಮೂಡ ಕೇಸಲ್ಲಿ, ಮೈಸೂರಿನ ಮೂಡ ಕೇಸಿನಲ್ಲಿ ರಾಜೀವರ ಪಾತ್ರ ಎಷ್ಟು?
ಯಾಕೆಂದರೆ ಅವರು ಅವಾಗ ಈ ಕೇಸಿಗೆ ಸಂಬಂಧಪಟ್ಟಂಥ ಸಂದರ್ಭದಲ್ಲಿ ಭಾಳ ಮುಖ್ಯವಾಗಿ ಅವತ್ತು ಮೀಟಿಂಗ್ ನಡೀತು. ಆ ಮೀಟಿಂಗ್ನಲ್ಲಿ ಯಾವುದೇ ಸರ್ವಾನುಮತಕ್ಕೆ ಬಂದಿರಲಿಲ್ಲ, ಮೀಟಿಂಗ್ನಲ್ಲಿ ಯಾವುದೇ ರೀತಿಯ ಒಪ್ಪಿಗೆಯನ್ನು ಪಡೆದಿರಲಿಲ್ಲ. ಆದರೆ ಆಮೇಲೆ ಕಾಗದ ಪತ್ರವನ್ನು ಚೇಂಜ್ ಮಾಡಿದರು ಅನ್ನುವಂಥ ಒಂದು ಆರೋಪ ಇದೆ. ಇದರಲ್ಲಿ <clears throat> Rajiv ಮತ್ತು ಕಮಿಷನರ್ ಪಾತ್ರ ಎಷ್ಟಿದೆ?
ಸರ್, ನನಗೆ ಬಂದಿರೋ ಮಾಹಿತಿ ಪ್ರಕಾರ ಸೊ 50-50 ಅನ್ನೋ ಪದ ನಿವೇಶನ ಕೊಡೋದ್ರ ಬಗ್ಗೆ ಸಮಗ್ರವಾಗಿ ಯಾವುದೇ ತೀರ್ಮಾನ ಆಗಿರಲಿಲ್ಲ.
ಆವಾಗ ಅವರು ಮೂಡ ಚೇರ್ಮನ್ರಾಗಿದ್ದರು. ಹ್ಞೂ
ಸೊ ತೀರ್ಮಾನ ಆಗಿದೆ ಅನ್ನೋ ರೀತಿಯಲ್ಲಿ ಇವರು ಸುಳ್ಳು ದಾಖಲೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ, ಅಂದರೆ ನಡಾವಳಿ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಮಾಹಿತಿ ಇದೆ. ಸೊ ಸಿದ್ದರಾಮಯ್ಯ ಅದೇ ಒಂದು ಅಸ್ತ್ರವನ್ನು ಇಟ್ಕೊಂಡಿದ್ದಾರೆ.
ಹ್ಞೂ
ಸೊ ನನಗೆ ನಿವೇಶನ ಕೊಟ್ಟಿದ್ದು BJP ಅಧಿಕಾರದ ಅವಧಿಯಿರೋದು.
ಹಾಂ,
ಆದರೆ ಆವಾಗ ಏನು ರಾಜೀವ್ ಅವರು ಮೂಡ ಅಧ್ಯಕ್ಷರಾಗಿದ್ದರು, ಅವರು ದೈಹಿಕವಾಗಿ BJPಲಿದ್ದರು ಅಷ್ಟೇ, ಅವರು ಮಾನಸಿಕವಾಗಿ ಸಿದ್ದರಾಮಯ್ಯ ಅವರ ಅನುಯಾಯಿ ಆಗ್ಬಿಟ್ಟಿದ್ರು, ಆಗಲೇ ಆಗ್ಬಿಟ್ಟಿದ್ರು.
ಕಾಂಗ್ರೆಸ್ನಲ್ಲಿ ಹಾಂ ಆಗಲೇ ಹಾಂ
ಸೊ ಅವ್ರ ಅಧಿಕಾರ ಅವಧಿ ಮುಗಿಯೋವರೆಗೂ BJP ಅನ್ನೋ ರೀತಿ ಲೆಕ್ಕಾಚಾರದಲ್ಲಿದ್ದರು. ಅಧಿಕಾರ ಅವಧಿ ಮುಗಿದ ಕೂಡಲೇ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಕೊಂಡ್ರು. ಮತ್ತು ಈ ದಿನಗಳಲ್ಲಿ ಸಿದ್ದರಾಮಯ್ಯ ಅಂತ ವ್ಯಕ್ತಿ ಇಲ್ಲ ಭೂಮಿ ಮೇಲೆ ಅನ್ನೋ ರೀತಿಯಲ್ಲಿ ಭಾಳ ಹೊಗಳಕ್ಕೆ ಶುರು ಮಾಡಿಬಿಟ್ಟಿದ್ರು.
ಹೌದು, ಸಿದ್ದರಾಮಯ್ಯನಂಥ ವ್ಯಕ್ತಿ.
ಸೊ ಅದು ನೋಡ್ರೆ ಗೊತ್ತಾಗುತ್ತೆ ಸಿದ್ದರಾಮಯ್ಯ ಪ್ರಭಾವದಿಂದಲೇ ಅವ್ರ ಕುಟುಂಬಕ್ಕೆ ಅನುಕೂಲ ಮಾಡಿಕೊಟ್ಟು ಆ ಒಂದು ಅನುಕೂಲತೆ ಆಧಾರದ ಮೇಲೆ ಕಾಂಗ್ರೆಸ್ ಸೇರ್ಪಡೋದಕ್ಕೆ ಅವ್ರ ವೇದಿಕೆಯನ್ನು ಸಿದ್ಧಪಡಿಸ್ಕೊಂಡಿದ್ರು ಅನ್ನೋದು ಸ್ಪಷ್ಟ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಈ ಒಂದು ಹಗರಣದಲ್ಲಿ ಅವ್ರದ್ದು ಕೂಡ ಪಾತ್ರ ಕಂಡುಬರುತ್ತೆ
ಈಗ ಅದನ್ನು ನೀವು ತರ್ತೀರಾ ಅದನ್ನು?
ಸರ್. ಇಲ್ಲಿ ಎಲ್ಲರದು ಬರುತ್ತೆ ಸರ್. ನಾವು ಏನು ಇಲ್ಲಿ ನಾವು ಎಲ್ಲರದು ಇಟ್ಕೊಂಡು ಎಲ್ಲನೂ ಮಾಡೋಕ್ಕೋದ್ರೆ ತುಂಬ ದೊಡ್ಡ ಒಂದು ಇದಾಗುತ್ತೆ.
ಹ್ಞೂ ಕರೆಕ್ಟು.
ಅಷ್ಟು ನನಗೆ ಸಾಮರ್ಥ್ಯ ಇಲ್ಲ, ಯಾಕೆ ನನ್ನದೇ ಆದ ಕೆಲಸ ಒತ್ತಡಗಳಿದೆ ಮತ್ತು ಆರ್ಥಿಕ ಸಮಸ್ಯೆಗಳಿದೆ, ಅವೆಲ್ಲ ಇದೆ. ಹಾಗಾಗಿ ಇದನ್ನಷ್ಟೇ ಉದಾಹರಣೆ ಇಟ್ಕೊಂಡು ಆ ತನಿಖೆ ನಂತರ ಎಲ್ಲ ಬರ್ತದೆ ಸರ್. ಈಗ ತನಿಖೆ ನಡೆಸಿ ದೂರು ಕೊಡ್ಬೇಕಾದ್ರೆ ಎಲ್ಲ ಸಮಗ್ರವಾಗಿ ಎಲ್ಲನೂ ಇರಬೇಕು ಅಂತೇನಿಲ್ಲ.
ಏನಿಲ್ಲ ಏನಿಲ್ಲ ಏನಿಲ್ಲ.
ಸೊ ತನಿಖೆಗೆ ಪೂರಕವಾದ ಒಂದಷ್ಟು ಅಂಶಗಳಿದ್ರೆ ಸಾಕು. ಸೊ ಆ ಅಂಶಗಳಷ್ಟೇ ಈಗ ಸದ್ಯಕ್ಕೆ ತಂದಿದ್ದೀವಿ.